ಒಳ್ಳೆ ಫೋಟೋಶೂಟು ಸಕ್ಕತ್ತಾಗಿ ಬಂದಿದೆ ವ್ಯೂ ಮಾತ್ರ ಇಲ್ಲಿ. ಯಾವ್ದೋ ಟೂ ವೀಲರ್ ಬರ್ತೈತೆ ಆಪೋಸಿಟು, ಹುಷಾರಾಗಿರ್ಬೇಕಪ್ಪು. ನೋಡಿ ಇಲ್ಲಿ ನೋಡಿ, ಇಲ್ಲೊಂದು ಮೂರು ಅವೆ ಇದ್ದಾರೆ. ಬಿಟ್ಟು ತಾರ್ಪಲೆಲ್ಲ ಬಿಚ್ಚಿ ನಿಲ್ಸಿದ್ದೀನಿ. ತಾರ್ಪಲೆಲ್ಲ ಬಿಚ್ಚಿ ನಿಲ್ಸಿದ್ದೀನಿ. ಶಾಂಪಲ್ ತೊಗೊಂಡೋಗಿದ್ದಾರೆ. ರಿಪೋರ್ಟ್ ಯಾವಾಗ ಬರುತ್ತೆ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತಂತ ಝೋಂಬಿಡೋಣ. ಟೈಮ್ ಆಲೇ 3 ಗಂಟೆ. ಊಟ ಮಾಡ್ಕೊಂಡು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿತ್ತವೆಲ್ಲ ಮುಗಿಸ್ಕೊಂಬಿಡೋಣ ಬರ್ರಿ. ನೋಡಿ ಅನ್ನ ಸಾರು ಹೇಗಾಗಿ ಬಿಚ್ಚಿ ತೆಗೆದು ಮಡಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಕಷ್ಟ ಎಲ್ಲ ನೋಡಿ, ಎಲ್ಲ ಬಿಚ್ಚಿದ್ದೀನಿ. ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಆರಾಮಾಗಿ ಇಲ್ಲೇ ಇದ್ದೀನಿ. ವ್ಯೂನು ಗವೆ ಅಂದರೆ ಸಕ್ಕತ್ತಾಗೈತೆ ಇದು ಪ್ಲೇಸು. ಒಳ್ಳೆ ಸುತ್ತ ಬೆಟ್ಟ ಕಾಣ್ತಿರ್ಬೋದು. ಇಲ್ಲಿ ನಮ್ಮ ಅರ್ಜುನ ಸುತ್ತ ಬೆಟ್ಟದ ನೋಡಿ ನಮ್ಮ ಅರ್ಜುನ. ಇದು ಹೈವೇ. ಇವಾಗ ನೋಡಿ ವ್ಯೂ ಹೆಂಗೆ ಕಾಣುತ್ತೆ ಅಂತ ಸಕ್ಕತ್ತಾಗಿ. ಬ್ರೈಟ್ನೆಸ್ ಮಾಡೋಣ. ಓಕೆ, ಈಗ ನೋಡಿ ಒಳ್ಳೆ ಫೋಟೋಶೂಟು ಸಕ್ಕತ್ತಾಗಿ ಬಂದಿದೆ ವ್ಯೂ ಮಾತ್ರ ಇಲ್ಲಿ. ಹಿಂದೆ ಸುತ್ತ ಬೆಟ್ಟ, ಈ ಕಡೆ ರೋಡು, ಈ ಕಡೆ ನಮ್ಮ ಅರ್ಜುನ, ಆ ಕಡೆ ಎಲ್ಲ ಬೆಟ್ಟ, ಈ ಕಡೆನೂ ರೋಡು. ನಮ್ಮ ಅರ್ಜುನ ಇಲ್ಲಿ ನಿಲ್ಲಿಸ್ಬಿಟ್ಟಿದ್ದೀನಿ. ಬೆಟ್ಟದ ತುದಿಗೆ ಹೋಗು ನೋಡುವ ಹೆಂಗೆ ಕಾಣುತ್ತೆ ಅಂತ. ಆಹಾ, ಈಗ ಸ್ವಲ್ಪ ವೈಟ್ ಜಾಸ್ತಿ ಆಯ್ತಲ್ವ? ಹಾಂ, ಸಖತ್ ಪ್ಲೇಸ್. ಒಳ್ಳೆ ಜಾಗದಲ್ಲಿ ನಮ್ಮ ಅರ್ಜುನ ನಿಲ್ಲಿಸ್ಬಿಟ್ಟಿದ್ದೀನಿ. ಆರಾಮಾಗಿ ಊಟ ಗೀಟ ಎಲ್ಲ ಒಳ್ಳೆ ಊಟ ಆಯ್ತು ಇಲ್ಲಿ ರಾಜಸ್ಥಾನ್ ಹೋಟ್ಲಲ್ಲಿ. ಒಂದು 5, 5:30ಗೆ ತೆಗೆದ್ಬಿಟ್ಟು ನಿಧಾನಕ್ಕೆ ಹೋಯ್ತಾ ಇರೋದು. ಮಳೆ ಸ್ವಲ್ಪ ಸ್ವಲ್ಪ ಅಷ್ಟೇ, ಒಂದು ಅರ್ಧ ಗಂಟೆ 1 ಅವರ್ ಹುಯ್ತೈತೆ, 1 ಅವರ್ ಗ್ಯಾಪ್ ಕೊಡ್ತೈತೆ. ಪೂರ್ತಿ ಏನು ಆ ಫ್ಲ್ಯಾಗ್ ಕಾಣ್ತಿಲ್ಲ, ಅದ್ರಾಗ ಏನು ಬರ್ದೈತೆ ಫ್ಲ್ಯಾಗಲ್ಲಿ ಕಾಣ್ತಾ ಇಲ್ಲ.
ಫ್ಲಾಗಲ್ಲಿ ಏನು ಬರ್ದೈತೆ ಕಾಣ್ತಾ ಇಲ್ಲ. ಬರ್ರಿ ನೋಡಲ್ಲಿ ಹೋಟೆಲ್ ಮಾಡೋದು. SRTC ಬಸ್ನವ್ರಂತೂ ಹಿಂದೆ ಮುಂದೆ ನೋಡಲ್ಲ, ಓವರ್ಟೇಕ್ ಮಾಡ್ಕೊಂಡು ಹೋಯ್ತಾನೇ ಇರ್ತಾರೆ. ಹಾಂ, ಒಳ್ಳೆ ಫ್ರೆಶ್ ಆಗಿ ಸ್ನಾನ ಆಯಿತು, ಒಳ್ಳೆ ಜಾಗ ಐತೆ ಈ ಡಾಬಾದಲ್ಲಿ ಮಾತ್ರ. ಸ್ನಾನ ಮಾಡೋಕ್ಕೆ, ಬಾತ್ರೂಮ್ಗೆ ಎಲ್ಲದಕ್ಕೂ ವ್ಯವಸ್ಥೆ. ಊಟನೂ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಪರವಾಗಿಲ್ಲ ಊಟನೂ ಒಳ್ಳೆ ಊಟ ಆಯಿತು. ಈಗ ಆರಾಮಾಗಿ ಹೋಗ್ತಾರೆ. ಈ ಕಡೆಲ್ಲ ಒಳ್ಳೆ, ಅದೆಲ್ಲ ಒಳ್ಳೆ ವ್ಯೂ ಪ್ಲೇಸ್ ಹೆಂಗೈತೆ ತೋಟ ಎಲ್ಲ ಸಖತ್ತಾಗೈತೆ. ಹಾಂ ಹಾಂ, ಈಗ ಶುರು ಮಳೆ ನೋಡಿ, ಕಾಣ್ತಿರ್ಬೋದು ನೋಡಿ, ಮಳೆ ಶುರು ಈಗ ನೋಡಿ. ಇವಾಗ ಕಾಣ್ತೈತೆ ಮಳೆ. ಇಷ್ಟೊತ್ತು ಮಳೆ ಇರಲಿಲ್ಲ, ಈಗ ಮಳೆ ಶುರು. ಹೋಗೋಣ ಗಾಡಿ ತವ, ಗಾಡಿ ತವ ಹೋಗೋಣ. ಗಾಡಿ ತವ ಹೋಗಿ ರೈಟ್ ಅನ್ನೋಣ. ಸ್ನೇಹಿತರೆ, ಗೋವಾ ಕುಕ್ಕೋಳೆಂ ಇಂಡಸ್ಟ್ರಿಯಲ್ ಏರಿಯಾ ಒಳಗಡೆ ಹೋಗ್ತಾ ಇದ್ದೀನಿ. ಬಾಲಿ ಬಿಟ್ಟು ಬಾಲಿಯಿಂದ ಒಳಗಡೆ ಹೋಗ್ತಾ ಇದ್ದೀನಿ. ರೋಡ್ ನೋಡಿ ಹೆಂಗಿದೆ, ಫುಲ್ಲು ಕಾಡು, ಸುತ್ತಮುತ್ತ ಕಾಡೆ. ಮಳೆ ಸ್ವಲ್ಪ ಕಡಿಮೆ ಆಗಿದೆ. ಗೋವಾ ಎಂಟ್ರಿ ಆದಾಗಿಂದ ಮಳೆನೇ ಬಂದಿಲ್ಲ ನಮಗೆ. ಅಂಕೋಲ ಮತ್ತು ಕಾರವಾರದಲ್ಲಿ ಮಳೆ ಇತ್ತಷ್ಟೇ, ಇಲ್ಲಂತೂ ಮಳೆ ಅಂತೂ ಬಂದಿಲ್ಲ. ಹಿಂಗೆ ಇದ್ದರೆ ಬೆಸ್ಟು. ಟೈಮ್ ಆಲೇ 11 ಗಂಟೆ ಇವಾಗ. ಇನ್ನೊಂದು 8 ಕಿಲೋಮೀಟ್ರ್ ಐತೆ ಪಾಯಿಂಟು. 8 ಕಿಲೋಮೀಟ್ರ್ ಹಿಂಗೇ ಹೋಗ್ಬೇಕು. ಅವಾಗೆಲ್ಲ ಈ ರೋಡಾಗೆಲ್ಲ ಬರೋಕ್ಕೆ ಒಂದು ಟೈಮಲ್ಲಿ ಕಳ್ಳರ ಕಾಟ ಅಂದ್ಬಿಟ್ಟು ಹೆದ್ರ್ಕೊಂಡು ಯಾರೂ ಬರ್ತಿರಲಿಲ್ಲ. ಇವಾಗೆಲ್ಲ ಏನಿಲ್ಲ. ಯಾವ ಮುಂಚೆ ಎಲ್ಲ ಎಲ್ಲರೂ ಹೇಳೋರು ಗೋವಾ ಲೈನಾಗೆ ನೈಟಲ್ಲಿ ಕಳ್ಳರ ಕಾಟ ಕಳ್ಳರ ಕಾಟ ಅಂತ. ನಾವು ಎಷ್ಟೋ ವರ್ಷಗಳಿಂದ ಓಡಿಸ್ತಾ ಇದೀವಪ್ಪ, 2004, 5, 6ರಿಂದನೂ ಓಡಿಸ್ತಾ ಇದ್ವಿ. ನಮಗೆಲ್ಲರೂ ಕಳ್ಳರ ಕಾಟ ಎಲ್ಲೂ ಸಿಕ್ಕಿಲ್ಲ ಇವತ್ತಿನವರೆಗೂ, ಅಂತ ಅನುಭವನೂ ಆಗಿಲ್ಲ. ಒಟ್ಟಿನಲ್ಲಿ ಅವಾಗ ಓಡಿಸ್ಬೇಕಾದ್ರೆ ನಾವು ಸ್ವಲ್ಪ ಅವಾಗೆಲ್ಲ ಈ ಫೋನ್ಪೇ ಗೂಗಲ್ ಪೇ ಎಲ್ಲ ಏನೂ ಇರಲಿಲ್ಲ, ಅಕೌಂಟು ಪಕೌಂಟೆಲ್ಲ ಏನಿರಲಿಲ್ಲ, ಓನ್ಲಿ ಕ್ಯಾಶೇ. ಅವಾಗ ಅಕೌಂಟು ಇರಲಿಲ್ಲ, ಅವಾಗೆಲ್ಲ ಕ್ಯಾಶೇನೆ. ಹಾಂ, ಆವಾಗ ಏನು ಮಾಡ್ತಿದ್ವಿ, ಎಲ್ಲ ಬಾಡಿಗೆ ದುಡ್ಡುಗಳೆಲ್ಲ ಅವಾಗೆಲ್ಲ ಬರೋ ಬಾಡಿಗೆ ಗಾಡಿಗಳಿಗೆಲ್ಲ ಅವಾಗೆಲ್ಲ ಸೀಕ್ರೆಟ್ ಜಾಗ ಒಂದು ಮಡ್ಗೋರು. ಒಂದೊಂದು ಗಾಡಿ ಒಂದೊಂದು ತವ ಸೀಕ್ರೆಟ್ ಜಾಗ ಅಂತೇಳಿ ಮಡ್ಗೋರು. ಅದು ಓನರಿಗೆ ಮಾತ್ರ ಗೊತ್ತಿರ್ತೈತೆ, ಇಲ್ಲ ಡ್ರೈವರ್ ಇಬ್ಬರಿಗೆ ಮಾತ್ರ, ಓನರು ಡ್ರೈವರ್ಗೆ ಹೇಳಿರ್ತಾರೆ. ಅಂಥ ಜಾಗದಲ್ಲಿ ಮಡಗ್ತಿದ್ವಿ ನಾವು. ಅಂಥ ಜಾಗದಲ್ಲಿ ಮಡಗ್ತಿರ್ಲಿಲ್ಲ, ನಾವು ಒಂದು ಕಡೆ ಮಡಗ್ತಿದ್ವಿ. ಅಂಥವೆಲ್ಲ ಹುಡುಕ್ತಾರೆ ಅಂತೇಳಿ ನಾವು ಒಂದು ಕಡೆ ಮಡಗ್ತಿದ್ವಿ ಅವಾಗೆಲ್ಲ. ಇವಾಗೆಲ್ಲ ಏನಿಲ್ಲ, ಎಲ್ಲ ಓನ್ಲಿ ಅಕೌಂಟ್, ಜೋಬಿಗೆ ಕ್ಯಾಶ್ ಇರಲ್ಲ, ಏನಿಲ್ಲ, ಅಕೌಂಟ್. ಇವಾಗ ಕಳ್ಳರ ಕಾಟನೂ ಇಲ್ಲ, ಏನೂ ಇಲ್ಲಪ್ಪ ಇವಾಗ. ಎಲ್ಲಪ್ಪ ಪೂರ್ತಿ ಕಾಡಲ್ಲೇ ಹೋಗ್ಬೇಕು ನೋಡಿ ಇವಾಗ.
ಅಪ್ಪುಗಳು ಹತ್ತು ಇಳಿ ಹತ್ತು ಇಳಿ ಹತ್ತು ಇಳಿ. ಮಳೆ ಇಲ್ಲ, ಅದೊಂದೇ ಖುಷಿ. ಮಳೆ ಇದ್ದರೆ ಈ ಕಡೆಲ್ಲ ಒಂಥರ ಭಯ. ಏನಪ್ಪ ಅಂದರೆ ಯಾವಾಗ ಮರ ಬೀಳುತ್ತೋ ಏನೋ ಎತ್ತ ಅನ್ನೋದು ಒಂದು ಭಯ. ಯಾಕಂದರೆ ಪೂರ್ತಿ ನೋಡಿ ಎಲ್ಲ ಮರಗಿಡಗಳೇ ಇರ್ತವೆ ಇಲ್ಲೆಲ್ಲ. ಹಂಗಾಗಿ ಯಾವಾಗ ಮರ ಬೀಳುತ್ತೋ ಏನೋ ಅಂತ ಭಯ ಆಗ್ತಾಯಿತ್ತು. ಇವಾಗ ಅವೆಲ್ಲ ಏನಿಲ್ಲ, ಮಳೆ ಇಲ್ವಲ್ಲ ಇಲ್ಲೆಲ್ಲ. ಇನ್ನೊಂದೇನಪ್ಪ ಅಂದರೆ ನೋಡಿ ಇಲ್ಲಿ ಈ ಹಸುಗಳನ್ನೆಲ್ಲ ಹಿಂಗೆ ರೋಡಿಗೆ ಬಿಟ್ಬಿಡ್ತಾರೆ ನೋಡಿ. ಇಲ್ಲಿ ನೋಡಿ, ಇಲ್ಲೊಂದು ಮೂರು ಅವೆ, ಅಲ್ಲಲ್ಲೇ ಬಿಟ್ಬಿಡ್ತಾರೆ. ಮನೆಗಳಿಗೆ ಕಟ್ಟಾಕಲ್ಲ. ಯಾವುದೋ ದಾವಣಗೆರೆ ಗಾಡಿ ಇದು ಲೋಡಾಗಿ ಹೋಗ್ತಾ ಐತೆ ನೋಡಿ. ಇಲ್ಲೊಂದು ರೋಡಿಗೆ ಅಡ್ಡ ಬರ್ತೈತೆ. ನೋಡಿ, ಅವಾಗೆಲ್ಲ ಈ ರೂಟಲ್ಲಿ ಬರೋಕ್ಕೆ ಹೆದರ್ಕೊಳ್ಳೋರು. ಅವಾಗ ನಾವು ಈ ರೂಟಲ್ಲಿ ಬರ್ತಿರಲಿಲ್ಲ, ಹೈವೇ ಹತ್ರ ಬರ್ತಿದ್ವಿ, ಹಿಂಗೆಲ್ಲ ಬರ್ತಿರ್ಲಿಲ್ಲ ಅವಾಗ. ಯಾಕಂದರೆ ಪೂರ್ತಿ ಕಾಡಿದು, ಬೆಟ್ಟ ಕಾಡು. ಇಲ್ಲಿ ಯಾರು ಬಂದು ಹೊಡೆದಾಕಿರು ಏನೇ ಮಾಡ್ರು ಕಾಪಾಡೋರು ಯಾರಿಲ್ಲ ಅಂಥ ಜಾಗ ಇದು. ಇವಾಗೆಲ್ಲ ಕಡಿಮೆ ಆಗ್ಬಿಡೈತೆ ನೋಡಿ, ಹೆಂಗಿದೆ ಜಾಗ ಪೂರ್ತಿ. ಆ ಕಡೆ ಈ ಕಡೆಯಿಂದೆಲ್ಲ ಬೆಟ್ಟ ಗುಡ್ಡ ಎಲ್ಲ ಕಾಡೇ ಇದು. ನಿಮಗೆ ಎಲ್ಲಂದ್ರೂ ನೋಡಿ, ಯಾರಾದರೂ ಬಂದು ಹೊಡೆದಾಕಿರೋ ಯಾರು ಗತಿನೇ ಇಲ್ಲ ಇಲ್ಲ ಅಂಥ ಜಾಗ ಇದು. ಅಂದರೆ ಇವಾಗಿಲ್ಲ ಈ ಥರ ಅಲ್ಲ, ಇವಾಗೆಲ್ಲ ಕಂಪ್ಲೀಟ್ ಆಗೋಯ್ತು ಇವೆಲ್ಲ. ಇವಾಗೆಲ್ಲ ಅವಾಗಿತ್ತಿದು ಕಾಲ. ಎಷ್ಟೋ ತಪ್ಪು ಹತ್ತಿದ್ವಿ, ಇವಾಗ ಇಳಿಯೋದಷ್ಟೇ ಕೆಲಸ. ಹಿಂಗೆ ಹತ್ತು ಇಳಿ ಹತ್ತು ಇಳಿ ರೋಡಾಗೆ. ಈ ರೋಡ್ ಡೈರೆಕ್ಟು ನಿಮಗೆ ಸಾವಡದಿಂದ ಡೈರೆಕ್ಟ್ ಆ ಕಡೆ ಮೌಲಿ ಹೋಗ್ಬಿಡ್ತೈತೆ, ಮೌಲಿಮ್ಗೆ ಹೋಗ್ಬಿಡ್ತೈತೆ. ನಾವು ಆ ಕಡೆಯಿಂದ ಬರ್ತಿದ್ವಲ್ಲ ಹಂಗೆ ಹೋಗುತ್ತೆ. ಆದರೆ ನಾವು ಇಲ್ಲೇ ಮುಂದೆ ಲೆಫ್ಟ್ಗೆ ಹೋಗ್ಬೇಕು, ಸೀದಾ ಹೋಗಂಗಿಲ್ಲ ನಾವು. ನೋಡಿ ಎಲ್ಲ ಕಾಡೆ, ಬೆಟ್ಟ ಗುಡ್ಡ ಕಾಡುಗಳು. ಇಲ್ಲಿ ಯಾರೇ ಬಂದು ಹೊಡೆದಾಕಿರೋ ಕೇಳೋರ್ ಗತಿ ಇಲ್ಲ. ಒಂದು ಟೈಮಲ್ಲಿ ಸಿಕ್ಕಾಪಟ್ಟೆ ಕಳ್ತನ ಇದ್ದಿದ್ದು ರೋಡ್ ಅಂತ ಇದು ಕೇಳ್ಪಟ್ಟಿದ್ದೀನಿ, ನಾವು ಓಡಾಡಿಲ್ಲ. ನಾನು ಆ ಕಡೆಯಿಂದನೇ ಓಡಾಡ್ತಿದ್ವಿ. ಅದು ಇವಾಗ ಅಲ್ಲಿ ಗಾಡಿಗಳು ಬಿಡ್ತಾ ಇಲ್ಲ. ಇವಾಗ ಹಿಂಗೆ ಬಿಡ್ತಾರೆ ಕುಕ್ಕೊಳಂಗೆ, ಅಲ್ಲಿಂದ ಬಿಡಲ್ಲ. ಮುಂದೆ ಹೋಗಿ ರಿಂಗ್ ರೋಡ್ ಹೋಗಿ ಸುತ್ತ ಹಾಕೊಂಬರ್ಬೇಕು, 8 ಕಿಲೋಮೀಟ್ರ್ ಲಾಂಗ್ ಆಗ್ತವೆ. ಹಂಗಾಗಿ ನಾವು ಹಿಂಗೆ ಬಂದ್ಬಿಡ್ತೀವಿ. ಇವಾಗೇನು ಯಾವ ಸಮಸ್ಯೆ ಇಲ್ವಲ್ಲ, ಹಂಗಾಗಿ ಇದೇ ಬರೋದು. ಯಾವುದೋ ಟೂ ವೀಲರ್ ಬರ್ತೈತೆ ಆಪೋಸಿಟು, ಹುಷಾರಾಗಿರ್ಬೇಕಪ್ಪೋ.
ಡಿಪ್ಪರ್ಗಳು ಹೊಡಿಬೇಕು, ಇಲ್ಲಾಂದರೆ ರೊಚ್ಚಿಗೆದ್ರೆ ಬಂದ್ಬಿಟ್ಟು ಎಲ್ಲ ಕುಡ್ಕೊಂಡಿರ್ತಾರೆ, ರಪ್ಪ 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 ಅಂತ ಹಾಕ್ಬಿಡ್ತಾರೆ. ಆಮೇಲೆ ಆಪೋಸಿಟ್ ಬಂದಾಗ ಡಿಪ್ಪರ್ಗಳು ಹೊಡಿಬೇಕು. ನಾನು ಲೋ ಬೀಮಲ್ಲೇ ಓಡಿಸ್ತಾ ಇದ್ದೀನಿ ನೋಡಿ. ಇವಾಗ ಹೈ ಬೀಮ್ ಹಾಕಿರೋದು, ಅದು ಒಂದೇ ಹೆಡ್ಲೈಟ್ ಹಾಕಿರೋದು, ಎರಡು ಹಾಕಿಲ್ಲ. ಸಾಕು ಒಂದೇ ನಮಗೆ. ಇದೊಂದು ದೇವಸ್ಥಾನ ಇದು ನೋಡಿ. ಆಯ್ತಣ್ಣ, ನೋಡೋಣ. ನಾನು ಲೋ ಬೀಮಲ್ಲೇ ಇದ್ದೀನಿ, ಹೈ ಬೀಮಲ್ಲಿಲ್ಲ. ಎಲ್ಲ ಗಾಳಿಗೆ ಮರದ್ದು ಇದುಗಳೆಲ್ಲ ಬಿದ್ದವು ನೋಡಿ, ಮಳೆ ಬಂದು ಹೋಗಿರೋದು. ಒಟ್ನಲ್ಲಿ ಯಾವಾಗ ಬಂದು ಹೋಯ್ತೋ ಗೊತ್ತಿಲ್ಲ. ನೆಲ ಎಲ್ಲ ಸ್ವಲ್ಪ ಡ್ರೈ ಆಗೈತೆ, ಒಟ್ನಲ್ಲಿ ಮಳೆ ಬಂದು ಹೋಗೈತೆ. ಇನ್ನು 4 ಕಿಲೋಮೀಟ್ರ್ ಹೋಗ್ಬೇಕಪ್ಪೋ, ಇನ್ನೂ 4 ಕಿಲೋಮೀಟ್ರ್ ಹೋಗ್ಬೇಕು. ಇನ್ನೊಂದು ಡೌನ್ ಇಳಿಬೇಕು ನೋಡಿ. ಇವಾಗ 70ಕ್ಕೆ ಶುರುವಾಗಿದ್ದೀನಿ. ಈ ಡೌನ್ ಇಳಿದು ಅಲ್ಲಲ್ಲಿ ರೋಡ್ ಏನು ಹಿಂಗಾಗ್ಬಿಟ್ಟವಪ್ಪೋ. ಮೊನ್ನೆ ಬರ್ಬೇಕಾದ್ರೆ ಚೆನ್ನಾಗಿತ್ತು, ಆಲೆ ಗುಂಡಿ ಬಿದ್ದುಬಿಟ್ಟವೆ. ಹಾಂ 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 ಓ ಅಣ್ತಮ್ಮ, ಇದೊಂದು ಡೌನ್ ಇವಾಗ ಇಳಿಯೋದು. ಇದೊಂದು ಡೌನ್ ಇಳಿದು ನೆಕ್ಸ್ಟು ಹಂಸ್ ಬರುತ್ತೆ, ಅಲ್ಲಿ ಲೆಫ್ಟ್ ಹೊಡ್ಕೊಂಡ್ರೆ ಅಲ್ಲಿಂದ 3 kilometre industrial area. Industrial area ಒಳಗೆ ಹೋದರೆ ಫ್ಯಾಕ್ಟ್ರಿ. ಫ್ಯಾಕ್ಟ್ರಿ ತೊಗೊಂಡು ಬರ್ರಿ. ಬಂದ ಕೂಡಲೇ ಗಾಡಿ ಒಳಗಡೆ ಬಿಡಿಸ್ಕೊಂಡಿದ್ದಾರೆ. ಬಿಟ್ಟು ತಾರ್ಪಲೆಲ್ಲ ಬಿಚ್ಚಿ ನಿಲ್ಸಿದ್ದೀನಿ. ತಾರ್ಪಲೆಲ್ಲ ಬಿಚ್ಚಿ ನಿಲ್ಸಿದ್ದೀನಿ. ಶಾಂಪಲ್ ತೊಗೊಂಡೋಗಿದ್ದಾರೆ. ರಿಪೋರ್ಟ್ ಯಾವಾಗ ಬರುತ್ತೆ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತಂತ ಝೊಮ್ಯಾಟೊದಲ್ಲಿ ಬಿರಿಯಾನಿ ಆರ್ಡ್ರ್ ಹಾಕಿದ್ದೀನಿ. ರೈತ ಬಿರಿಯಾನಿ, ಹೈದರಾಬಾದಿ ದಮ್ ಬಿರಿಯಾನಿ ಅಂತ ಇದು. ದಮ್ ಬಿರಿಯಾನಿ ಬಂದೈತೆ. ನಮ್ಮ ಅರ್ಜುನ ಅಲ್ಲ ಅವನೇ, ಇಲ್ಲೇ ಕೂತ್ಕೊಂಡು ತಿನ್ಕೊಂಬಿಡೋದು. ತಿಂದು ಹೋಗೋಣ. ಅಲ್ಲಿ ಬರ್ತಾ ದಾರಿಲಿ ತಿನ್ಕೊಂಬರೋದು ಬಿಟ್ಬಿಡು, ನಮ್ಮ ದುರಾಂಕಾರದಲ್ಲಿ ಹಂಗೇ ಬಂದ್ಬಿಟ್ಟೆ. ಇವಾಗ ಇಲ್ಲಿ ಬಂದು ತಿಂತಾ ಇರೋದು ಕೂತ್ಕೊಂಡು. ಹೆಂಗೈತೆ ನೋಡಿ ಪರಿಸ್ಥಿತಿ ನಮ್ದು. ಟೈಮು 12, 12, 12:30 ಟೈಮ್ ಇವಾಗ ಕರೆಕ್ಟಾಗಿ. ಹಾಂ, ಬರ್ರಿ ಊಟ ಮಾಡೋಣ, ಆಮೇಲೆ ನೋಡೋಣ.
The next day.
Hi ಸ್ನೇಹಿತರೆ, ಇವತ್ತಂತೂ ನಮ್ಮ ಗಾಡಿ ಲೋಡಂತೂ ಆಗಲಿಲ್ಲ. ಟೈಮ್ 2 ಗಂಟೆ ಆಯಿತು. ಯಾವಿಲ್ಲ, ಅಡುಗೆ ಮಾಡ್ತಾಯಿದ್ದೀನಿ ನೋಡಿ. ಬೇಳೆ ಬೇಯ್ತಾ ಐತೆ. ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಟಮಾಟ, ಅದ್ರ ಜೊತೆಗೆ ತರಕಾರಿ, ನುಗ್ಗೆಕಾಯಿ ಆಲೂಗಡ್ಡೆ ಸಾರು, ನುಗ್ಗೆಕಾಯಿ ಆಲೂಗಡ್ಡೆ ಸಾರು ಮಾಡ್ತಾಯಿದ್ದೀನಿ. ಬರ್ರಿ, ಬೇಳೆ ಬೇಯಲಿ. ಬೇಳೆ ಬೇಯ್ದಾದ್ಮೇಲೆ ತೆಗೆದು ಅವೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಬೇಳೆಲಿ ಹಾಕಿ ಬೇಯಿಸಿದ್ರೆ ತರಕಾರಿ ಎಲ್ಲ ಚಟ್ನಿ ಆಗ್ಬಿಡ್ತವೆ. ಹಂಗಾಗಿ ಅದನ್ನು ಸಪ್ರೇಟಾಗಿ ಬೇಯಿಸ್ಕೊಳ್ಳೋದು ಬೇಳೆ ಮಾತ್ರ. ಯಾಕಂದರೆ ಬೇಳೆ ಸಿಕ್ಕಾಪಟ್ಟೆ ಬೇಯಬೇಕಲ್ಲ, ಹಂಗಾಗಿ. ಇವತ್ತು ಯಾವ ಲೋಡ್ ಇಲ್ಲ, ಭಾನುವಾರ ಇರೋದ್ರಿಂದ ಸರಿ ಅಂದ್ಬಿಟ್ಟು ಸ್ವಲ್ಪ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಬೇಕಾಯ್ತು. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅಡುಗೆ ಮಾಡ್ತಾಯಿದ್ದೀನಿ. ಅಡುಗೆ ಮಾಡಿ ತಿಂದು ಮಲಿಕೊಳ್ಳೋದೇ ಕೆಲಸ ಇವತ್ತು. ಇನ್ನೇನಿದ್ರು ನಾಳೆ. ಸುಮಾರು ಜನ ಅಡುಗೆ ಮಾಡೋದು ತೋರಿಸಿ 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 ಅಂತಾರೆ. ಹೆಂಗೆ ತೋರ್ಸೋದಪ್ಪ? ಹಾಂ, ಸಮಾಧಾನ. ಹಾಂ, ಗೊತ್ತು ಗೊತ್ತು ಗೊತ್ತು. ಬಿಸಿಲು. ಹಾಂ, ಸಾಕು, ಜಾಸ್ತಿ ಬರಬೇಡ ನೀನು. ಬೇಳೆ ಚೆನ್ನಾಗಿ ಬೆಂದ ಕೂಡಲೇ ಈ ಕುಕ್ಕರಾಗೆ ಒಗ್ಗರಣೆ ಎಲ್ಲ ಹಾಕಿ, ಈರುಳ್ಳಿ ಟೊಮಾಟೊ ಎಲ್ಲ ಒಗ್ಗರಣೆ ಎಲ್ಲ ಹಾಕಿ, ತರಕಾರಿ ಹಾಕಿ ಸ್ವಲ್ಪ ಚೆನ್ನಾಗಿ ಬೇಯಿಸ್ಬಿಟ್ಟು ಬೇಳೆ ಅದ್ರ ತೆಗೆದು ಒಯ್ದುಬಿಟ್ರೆ ಬೇಳೆ ಸಾರು ಓಕೆ, ಬೇಳೆ ತರಕಾರಿ ಸಾರು ಓಕೆ. ಮಾಡೋಣ ಬರ್ರಿ. ಎಲ್ಲ ಗಾಡಿಗಳು ನಿಂತುಬಿಟ್ಟವೆ, ಲೋಡ್ಗಳೇ ಇಲ್ಲ. ಇವ್ರು ಅಣ್ಣ ತಮ್ಮಂದಿರು ಕಿತ್ತಾಡ್ತಾವ್ರೆ. ಸದ್ಯಕ್ಕೆ ಕೊಡ್ತೈತೆ, ಸೌಂಡ್ ಬೇರೆ ಕೇಳಿಸ್ತಿರ್ಬೋದು. ಸೆಕೆ ಸಿಕ್ಕಾಪಟ್ಟೆ, ಮಳೆ ನಿಂತುಬಿಟ್ಟೆ. ನಿನ್ನೆ ರಾತ್ರಿಯಿಂದ ಮಳೆನೇ ಇಲ್ಲ, ಒಂದು ಚೂರು ಮಳೆ ಇಲ್ಲ. ಈ ಕಡೆ ಕರ್ಟನ್ ಬಿಟ್ಟಿದ್ದೀನಿ, ಯಾಕಂದರೆ ಇಲ್ಲಿಂದ ಸಿಕ್ಕಾಪಟ್ಟೆ ಗಾಳಿ ಬರ್ತೈತೆ, ಸ್ಟವ್ ಉರಿತಾ ಇಲ್ಲ. ಹಂಗಾಗಿ ಈ ಕಡೆ ಕರ್ಟನ್ ಬಿಟ್ಬಿಟ್ಟು ಈ ಕಡೆ ಸ್ವಲ್ಪ ಗಾಳಿ ಬರಂಗೆ ಮಾಡ್ಕೊಂಡಿದ್ದೀನಿ. ಆ ಕಡೆ ಓಪನ್ ಮಾಡಿಬಿಟ್ರೆ ಫುಲ್ಲು ಗಾಳಿ ಬಂದ್ಬಿಡ್ತವೆ. ಬರ್ರಿ, ಇನ್ನು ಒಂದು ವಿಸಿಲ್ ಬಂದರೆ ಕುಕ್ಕರ್ ತೆಗೆದು ಇಟ್ಬಿಟ್ಟು ಒಗ್ಗರಣೆ ಹಾಕೋದೇ ಕೆಲಸ. ಒಗ್ಗರಣೆ ಹಾಕ್ಬಿಡೋಣ, ಆಮೇಲೆ ಸಿಗೋಣ. ಆಮೇಲೆ ಸಿಗೋಣ ಅನ್ನ ಸಾರೆಲ್ಲ ಆದಮೇಲೆ. ವ್ಯೂ ನೋಡಿ, ಬೆಟ್ಟ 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 ಗುಡ್ಡದ ನಡೆ ಇರುವ ಇಂಡಸ್ಟ್ರಿಯಲ್ ಏರಿಯಾ, ಕುಕ್ಕೋಳಿಯಂ ಇಂಡಸ್ಟ್ರಿಯಲ್ ಏರಿಯಾ. ಎಣ್ಣೆಗೆ ಹಸಿಮೆಣ್ಸಿನ್ಕಾಯಿ 2, ಒಣಮೆಣ್ಸಿನ್ಕಾಯಿ 4, ಸಾಸಿವೆ ಎಲ್ಲ ಹಾಕಿದ್ದೀನಿ. ಇವಾಗ ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕಿದ್ದೀನಿ. ಇವಾಗ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ನೆಕ್ಸ್ಟು ಟೊಮಾಟೊ ಹಾಕಬೇಕು. ಬರ್ರಿ, ನೆಕ್ಸ್ಟು ಟೊಮಾಟೊ ಐತೆ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಟೊಮಾಟೊ ಹಾಕೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತೈತೆ, ಕಲರ್ ಚೇಂಜ್ ಆಗ್ತೈತೆ, ಕಂದು ಬಣ್ಣ ಬರೋವರೆಗೂ. ಜೊತೆಗೆ ನೋಡಿ ಮಿಲ್ಕ್ ಪೇಡ ಒಂದೊಂದೇ ಒಂದೊಂದೇ ತಿಂತಾ ಇರೋದು. ಇವೆಲ್ಲ ತಿಂತಾ ಇರಬೇಕು. ಗಣೇಶ್ ಇದರಲ್ಲಿ ಗಾಳಿಪಟ ಪಿಕ್ಚರ್ಗೆ ಹೇಳ್ತಾನೆ, ಯಾವಾಗಲೂ ಏನಾರು ತಿಂತಾ ಇರಬೇಕು ಅಂತ. ಹಂಗೆ ತಿಂತಾ ಇರೋದು. ಮಿಕ್ಸ್ಚರ್ ನೋಡಿ. ಬರ್ರಿ, ಈರುಳ್ಳಿ ಫ್ರೈ ಆಯಿತು. ಈಗ ಟೊಮಾಟೊ ಹಾಕೋಣ. ಟೊಮಾಟೊ ಹಾಕಿದ್ದಾಯಿತು. ಟೊಮಾಟೊ ಹಾಕಿದ ಕೂಡಲೇ ಒಂದು 2 ಸ್ಪೂನ್ ಉಪ್ಪು ಹಾಕಬೇಕು. ಜೊತೆಗೆ ಒಂದು ಅರ್ಧ ಸ್ಪೂನು ಅರ್ಶಿಣ ಪುಡಿ ಹಾಕೋದು. ಫಸ್ಟು ಉಪ್ಪು ಹಾಕ್ಬಿಡೋಣ. ಉಪ್ಪು ಹಾಕಿದ್ರೆ ಏನಾಗುತ್ತೆ, ಟೊಮಾಟೊ ಬೇಗ ಫ್ರೈ ಆಗುತ್ತೆ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ.
ಚೆನ್ನಾಗಿ ಫ್ರೈ ಆಗಲಿ. ಉಪ್ಪು ಸಾಲಲ್ಲ ಅನಿಸುತ್ತೆ, ಇನ್ನೊಂದು ಸ್ವಲ್ಪ ಹಾಕೋಣ. ರುಚಿಗೆ ನಿಮಗೆ ಎಷ್ಟು ತಕ್ಕಬೇಕೋ ಅಷ್ಟು ಹಾಕ್ಕೊಳ್ಳಿ. ನಮ್ಗೆ ರುಚಿಗೆ ತಕ್ಕಂಗೆ ನಾವು ಉಪ್ಪು ಹಾಕೊಂಡಿದ್ದೀವಿ. ಆಮೇಲೆ ನಮ್ಮನ್ನು ನೋಡ್ಕೊಂಡು ಯಾರೂ ಅಡುಗೆ ಮಾಡೋಕೆ ಹೋಗ್ಬೇಡ್ರಿ, ಯಾಕಂದರೆ ನಮ್ಗೆ ಹೆಂಗೆ ಬರುತ್ತೋ ನಾವು ಹಂಗೆ ಅಡುಗೆ ಮಾಡ್ತೀವಿ. ಆಮೇಲೆ ನೀವು ಹೇಳ್ದಂಗೆ ನಾವು ಅಡುಗೆ ಮಾಡಿದ್ವಿ, ಅಡುಗೆ ಚೆನ್ನಾಗಿ ಬಂದಿಲ್ಲ ಅಂತ ಯಾರು ಬೈಬೇಡ್ರಿ. ಅದಕ್ಕೆ ನೋಡಿ, ಟೊಮೊಟೊ ಚೆನ್ನಾಗಿ ಫ್ರೈ ಆಗೈತೆ. ಇವಾಗ ತೊಳೆದಿಕ್ಕಿರೋ ತರಕಾರಿ ನೀವು ಯಾವ್ದು ಬೇಕಾದ್ರೆ ಹಾಕೋಬೋದು. ನಾನಂತೂ ನುಗ್ಗೆಕಾಯಿ ಆಲೂಗಡ್ಡೆ ಅಂದರೆ ಭಾರಿ ಇಷ್ಟ ನನಗೆ. ಹಂಗಾಗಿ ಚೆನ್ನಾಗಿ ತೊಳೆದ್ಬಿಟ್ಟು ನುಗ್ಗೆಕಾಯಿನೂ ಆಲೂಗಡ್ಡೆ ಹಾಕ್ತೀನಿ. ಕೆಲವೊಬ್ರು ಹೇಳ್ತಾರೆ ಆಲೂಗಡ್ಡೆ ಜಾಸ್ತಿ ತಿನ್ನಬೇಡ್ರಿ, ವಾಯು ಹಾಗೆ ಹೀಗಂತ. ನನಗೇನಪ್ಪ ಇವತ್ತವರೆಗೂ ಏನು ಕಾಣಲಿಲ್ಲ, ನಾವಂತೂ ಚೆನ್ನಾಗಿ ತಿಂತೀನಿ ಆಲೂಗಡ್ಡೆ ಮಾತ್ರ. ತರಕಾರಿ ಕ್ಲೀನಾಗಿ ತೊಳಿಬೇಕು, ತೊಳೆದ್ಬಿಟ್ಟು ಹಾಕಬೇಕು. ನಮ್ಮದು ಇಷ್ಟೊಂದು ಯಾಕೆ ಅಂತ ಕೇಳಿದ್ರೆ ತಿಳ್ಕೊಬೋದು. ಇಲ್ಲಿ ಇನ್ನೊಂದು ಎರಡು ಗಾಡಿ ಐತೆ, ಅವ್ರ ಸ್ನೇಹಿತರು ಬೇರೆ ಬರ್ತಾರೆ ಊಟಕ್ಕೆ. ಒಬ್ಬನಿಗೆ ಅಲ್ಲ ಇದಲ್ಲ, ಅವರೆಲ್ಲ ಬರ್ತಾರಲ್ಲ ಅವರಿಗೆಲ್ಲ ಬೇಕು. ನನಗೆ ಒಬ್ಬನಿಗೆ ಆದರೆ ಇದು ಜಾಸ್ತಿ ಆಗ್ಬಿಡ್ತವೆ. ತರಕಾರಿ ಎಲ್ಲ ಹಾಕಿದ್ದಾಯಿತು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಆಯಿತು. ಇವಾಗ ಒಂದೆರಡು ಸ್ಪೂನು ಸಾಂಬಾರು ಪುಡಿ ಹಾಕೋಣ. ಸಾಂಬಾರು ಪುಡಿ ಒಂದೆರಡು ಸ್ಪೂನ್ ಹಾಕೋಣ. 2-2.5 ಸ್ಪೂನ್ ಸಾಂಬಾರು ಪುಡಿ ಅಷ್ಟೇ ಹಾಕೋದು. ಕೆಲವೊಬ್ಬರು ಧನಿಯಾ ಪುಡಿ ಬರ್ತದಲ್ಲ, ಅದಿದ್ದರೆ ಹಾಕ್ಬೋದು. ಅದು ನಂದು ಖಾಲಿ ಆಗ್ಬಿಟ್ಟಿದೆ, ಅದಕ್ಕೆ ಈ ಸಾಂಬಾರು ಪುಡಿ ಅಷ್ಟೇ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬರ್ರಿ. ನೋಡಿ, ಸಾಂಬಾರು ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಆಯಿತು. ಧನಿಯಾ ಪುಡಿನೂ ಹಾಕ್ದೆ. ಇವಾಗ ನಾವೆಲ್ಲ ಸ್ಪೇರ್ ಮಡಿಕೊಂಡಿದ್ದೀವಿ ನೋಡಿ, ಸಾಂಬಾರು ಪುಡಿ, ಶಕ್ತಿದು ಎಲ್ಲ, ಧನಿಯಾ ಪುಡಿ, ಕಡಲೆ ಬೀಜ ಎಲ್ಲ ಐತೆ. ತೆಗೆದು ಹಾಕಿದಾಯ್ತು. ಇವಾಗ ಸ್ವಲ್ಪ ಧನಿಯಾ ಪುಡಿ ಒಂದು ಸ್ಪೂನು ಎಲ್ಲ ಹಾಕಿದ್ದಾಯಿತು. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಬೇಯಲಿ. ಸಡನ್ನಾಗಿ ನೀರು ಹಾಕ್ಬಾರ್ದು, ಬೇಗ ಬೇಯಲ್ಲ. ಒಂದು 5 ನಿಮಿಷ ಬಿಟ್ಟು ನೀರು ಹಾಕೋಣ. ನೋಡಿ, ಸದ್ಯಕ್ಕೆ ನೀರೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ತರಕಾರಿ ಎಲ್ಲ ಚೆನ್ನಾಗಿ ಬೇಯಲಿ. ಎಲ್ಲ ಬೆಂದಾದಮೇಲೆ ಬೇಳೆ ಬೇಯಿಸಿಕ್ಕಿದ್ದೀವಲ್ಲ, ಅದನ್ನು ಒಯ್ದುಬಿಟ್ಟು ಒಂದು 5 ನಿಮಿಷ ಬಿಟ್ಟು ತೆಗೆದಿಟ್ಟರೆ ಮುಗೀತು. ಈಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದೀಲಿ, ತರಕಾರಿ ಬೇಯಲಿ ಫಸ್ಟು. ಕೆಲವೊಬ್ಬರು ಏನು ಮಾಡ್ತಾರೆ, ಎಲ್ಲ ಬೇಳೆಲ್ಲ ಒಂದೇ ಸಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಡ್ತಾರೆ. ಅದು ಬರಲ್ಲ. ಬೇಳೆ ಸಾರಾದರೆ ಒಗ್ಗರಣೆ ಅಲ್ಲೇ ಹಾಕ್ಬಿಡ್ಬೋದಿತ್ತು. ಏನಪ್ಪ ಅಂದ್ರೆ ಬೇಳೆ ಚೆನ್ನಾಗಿ ಬೇಯಿಸ್ಬಿಟ್ಟು ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ಮುಗ್ದೋಗಿರೋದು. ಇದು ತರಕಾರಿ ಆಗಿರೋದ್ರಿಂದ ತರಕಾರಿ ಚೆನ್ನಾಗಿ ಬೇಯಬೇಕಲ್ವಾ. ಬೇಳೆಯಲ್ಲಿ ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ, ಬೇಯಲ್ಲ ತರಕಾರಿ.
ಕುಕ್ಕರ್ ಹಾಕಿ ವಿಸಿಲ್ ಬಿಟ್ಟರೆ ಏನಾಗುತ್ತೆ, ತರಕಾರಿ ಎಲ್ಲ ಚಟ್ನಿ ಆದಂಗೆ ಆಗ್ಬಿಡ್ತವೆ. ಹಾಗಾಗಿ ಸಪ್ರೇಟಾಗೆಲ್ಲ ಬೇಯಿಸ್ಕೊಂಡು ಬೇಳೆ ಬೇಯಿಂದಿರೋ ಬೇಳೆನ ತೆಗೆದು ಹಾಕಿದರೆ ಆಯಿತು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾವು ಈ ಥರ ಮಾಡ್ತೀವಿ. ಈ ಥರ ನೀವು ಟ್ರೈ ಮಾಡಿ ನೋಡಿ ಯಾರಾದರೂ, ಟೇಸ್ಟ್ ಬರುತ್ತೆ. ಒಟ್ಟಿನಲ್ಲಿ ಮಣ್ಸರು ತಿನ್ನಂಗಂತೂ ಇದ್ದೇ ಇರುತ್ತೆ, ಚೆನ್ನಾಗೇ ಇರ್ತೈತೆ. ಸದ್ಯಕ್ಕೆ ಬೇಳೆ ಬೆಂದಿರೋ ತೆಗೆದಿಟ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಹಾಕೋಣ. ಚೆನ್ನಾಗಿ ಕುದೀಲಿ ಇದು. ಆಮೇಲೆ ರೈಸ್ ಮಾಡಬೇಕಿನ್ನು. ಬೇಳೆ ನೋಡಿ ಚೆನ್ನಾಗಿ ಬೆಂದಿದೆ. ಬೇಳೆ ಸಾರು ಅಲ್ಲೇ ಕುದೀತಾ ಇದೆ. ಕುದೀಲಿ, ಕುದ್ದಾದ್ಮೇಲೆ ಸ್ವಲ್ಪ ಬೇಳೆ ಹಾಕ್ಬಿಡೋಣ. ಹಾಗೆ ತರಕಾರಿ ಎಲ್ಲ ಬೇಯ್ತಾ ಬರ್ತಾ ಇದೆ. ಬೇಳೆ ಚೆನ್ನಾಗಿ ಬೇಯಲಿ. ಕೆಲವೊಬ್ಬರು ನೀರು ನೀರಂಗೆ ಮಾಡ್ತಾರೆ, ನಾನಂತೂ ಸ್ವಲ್ಪ ಗಟ್ಟಿನೇ, ನನಗೆ ನೀರಂಗೆ ಇಷ್ಟ ಆಗಲ್ಲ. ನನಗೆ ಸಾರು ಗಟ್ಟಿಗಿರಬೇಕು, ಅಂದರೆ ತೀರಾ ಗಟ್ಟಿ ಇರಲ್ಲ, ಸ್ವಲ್ಪ ಪರವಾಗಿಲ್ಲ, ತೀರಾ ನೀರಂಗೆ ಮಾಡೋಕ್ಕೋಗಲ್ಲ ಆ ಥರ. ಬರೀ ಇನ್ನೂ ಸ್ವಲ್ಪ ಹೊತ್ತು ಕುದೀಲಿ, ಅದರಿಂದನೇ ಬೇಳೆ ಹಾಕೋಣ. ಅಡುಗೆ ಎಲ್ಲ ಆಯಿತು, ಸಾರೆಲ್ಲ ಆಯಿತು, ಅನ್ನ ಎಲ್ಲ ಹಾಕೊಂಡ್ವಿ. ಅವರಂತೂ ಇನ್ನೂ ಬಂದಿಲ್ಲ, ಒಂದೊಂದು 10 ನಿಮಿಷ ಬರ್ತೀನಂದರು. ಅಷ್ಟೊತ್ತಿಗೆ ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತೈತೆ, ಊಟ ಮಾಡ್ಕೊಂಬಿಡೋಣ. ಟೈಮ್ ಆಲೇ 3 ಗಂಟೆ. ಊಟ ಮಾಡ್ಕೊಂಡು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿರ್ತವೆಲ್ಲ ಮುಗಿಸ್ಕೊಂಬಿಡೋಣ ಬರ್ರಿ. ನೋಡಿ ಅನ್ನ ಸಾರು ಹೇಗಾಗಿದೆ ಅಂತ, ಎಲ್ಲ ಚೆನ್ನಾಗಾಗಿದ್ದಾವೆ. ತಿಂದು ನೋಡಿ ಟೇಸ್ಟು, ನಾವು ಮಾಡಿದ್ದು ನಾವೇ ಟೇಸ್ಟ್ ಹೇಳೋಕ್ಕಾಗಲ್ಲ. ಅವ್ರು ಬರ್ತಾರೆ ನೋಡೋಣ, ಅವ್ರು ಸಿಕ್ಕಿದಾಗ ಕೇಳ್ಬಿಟ್ಟು ಹೇಳ್ತೀನಿ. ಅವ್ರು ಬರ್ತಾರಲ್ಲ ಅವ್ರನ್ನ. ಸದ್ಯಕ್ಕೆ ಊಟ ಮಾಡೋಣ ಬರ್ರಿ. ನೋಡಿ ಸ್ನೇಹಿತರೆ, ಊಟ ಮಾಡ್ಕೊಂಡು ಬಂದು ಏನು ಕೆಲಸ ಮಾಡ್ತಾಯಿದ್ದೀನಂತ. ಈ ಆ್ಯಂಗಲ್ಗಳಿದಾವಲ್ಲ ಇವೆಲ್ಲ ಬಿಚ್ಚಿ ತೆಗೆದು ಮಡಗ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಕಷ್ಟ ಎಲ್ಲ ನೋಡಿ, ಎಲ್ಲ ಬಿಚ್ಚಿದ್ದೀನಿ. ಎಲ್ಲ ಬಿಚ್ಚಿ ಮೊನ್ನೆ ಜಮ್ಕಂಡಲ್ಲಿ ವೆಲ್ಡ್ ಮಾಡಿಸಿದ್ನಲ್ಲ ನೋಡಿ, ಈ ಬಾಕ್ಸ್ ಇದರೊಳಗೆ ಆಲ್ರೆಡಿ ಒಂದೆರಡು ತೆಗೆದಿಕ್ಕಿದ್ದೀನಿ ನೋಡಿ. ಈ ಬಾಕ್ಸಲ್ಲಿ ಹಾಕ್ಬಿಡೋದು. ಈ ಕಡೆ ಪೂರ್ತಿ ಬಿಚ್ಚಿಬಿಟ್ಟಿದ್ದೀನಿ ನೋಡಿ, ಈ ಕಡೆ ಪೂರ್ತಿ ಬಿಚ್ಚಿಬಿಟ್ಟಿದ್ದೀನಿ. ಇವಾಗ ಹೆಂಗೆ ಕಾಣ್ತೈತೆ ನಮ್ಮ ಗಾಡಿ. ಈ ಕಡೆ ಪೂರ್ತಿ ಬಿಚ್ಚಾಯಿತು. ಇನ್ನು ಇದು ಈ ಕಡೆ ಒಂದು ಸ್ವಲ್ಪ ಬಿಚ್ಚಿಬಿಟ್ರೆ ಕೆಲಸ ಮುಗೀತು. ಬಿಚ್ಚೆಲ್ಲ ಕ್ಲೀನಾಗಿ ಹಾಕಿ ಕಟ್ಬಿಟ್ಟು ಬಾಕ್ಸಲ್ಲಿ ಹಾಕಿ ಕಟ್ಟಿಕ್ಬಿಡ್ಬೇಕು. ಕಟ್ಟಿಕ್ಬಿಟ್ಟು ಅದೆಲ್ಲ ಕ್ಲಿಯರಾಗಿ ಕಟ್ಟಿಕ್ಬಿಟ್ಟು ಎಲ್ಲ ಬಿಚ್ಬಿಟ್ಟಿದ್ದೀನಿ. ನಂದು ಇವೆಲ್ಲ ನೋಡಿ ಎಲ್ಲ ಬಿಚ್ಬಿಟ್ಟಿದ್ದೀನಿ. ಇವೆರಡು ಬಿಚ್ಚಬೇಕಷ್ಟೆ. ಇವೆರಡು ಬಿಚ್ಚಿದರೆ ನೋಡಿ ಗಾಡಿ ನಂಬರ್ ಕಾಣ್ತಿರಲಿಲ್ಲ, ಇವಾಗೆಲ್ಲ ಕಾಣ್ತವೆ ಕ್ಲಿಯರಾಗಿ. ಬರ್ರಿ, ಎರಡು ಬಿಚ್ಬಿಟ್ಟು ಎತ್ತಿಕ್ಬಿಟ್ಟು ಸಿಗೋಣ.